ನಮ್ಮ ಹತ್ರ ಅಂತದ್ದು ಯಾವುದು ನಡೀತಿಲ್ಲ. ನಾನು ಯಾರು ಅಂತ ಗೊತ್ತು ತಾನೆ ನಿಮ್ಗೆ? ನನಗೆ ಯಾವ ಮುಲಾಜು ಇಲ್ಲ. ಏನೇ ಮಲೆಪುನು ಪೋಡಿ ಬಂದ ಬಕ
ಅರಣ್ಯ
ಅದ ಒವ್ವಾಡು ಸರ್ಕಾರದ ಇರ್ನನೆ ಇರ್ನನೆ ಹಾ ಇರ್ನತ್ತ ತಬಕ ಇರೆಂಚ ಪನ್ಪಾರೆ.
ಸರ್ಕಾರ ಸರ್ಕಾರ.
ಇವರು ಲಂಚ ಕೊಡೋದು, ಅವರು ಪರ್ಮಿಷನ್ ಕೊಡೋದು, ಇಲ್ಲಿ ಮಾತ್ರ ಅವ್ಯಾಹತವಾಗಿ ಲೂಟಿ ಆಗೋದು. ಕವರ್ ಸ್ಟೋರಿಗೆ ಸ್ವಾಗತ. ನಾನು vijayalakshmi shibaruru. ಸ್ನೇಹಿತರೆ, ನಮ್ಮ ರಾಜ್ಯದ ಗಣಿ ಸಂಪತ್ತು ಇರೋದೇ ಲೂಟಿ ಮಾಡಕ್ಕ ಅನ್ನುವಂಥ ಪ್ರಶ್ನೆಯನ್ನ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೇಳ್ತಾ ನಾನಿವತ್ತು ಕವರ್ ಸ್ಟೋರಿ ಎಪಿಸೋಡ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಮುಖ್ಯವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಗಣಿ ಸಂಪತ್ತೇನಿದೆ ಅದು ಲೂಟಿಕೋರರ, ಭ್ರಷ್ಟ ಅಧಿಕಾರಿಗಳ ಬೊಕ್ಕಸ ತುಂಬಿಸೋಕೆ ಇರೋದು ಅನ್ನುವಂಥ ಬೆಳವಣಿಗೆ ನಡೀತಾ ಇದೆ. ಅಷ್ಟೊಂದು ಅವ್ಯಾಹತವಾಗಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ. ಅದರ ಒಂದು ವಿರಾಟ್ ಸ್ವರೂಪವನ್ನ ನಾನಿವತ್ತು ನಮ್ಮ ಕವರ್ ಸ್ಟೋರಿಯಲ್ಲಿ ತೋರಿಸ್ತೀನಿ. ಯಾವ ರೀತಿ ಈ ಒಂದು ಕೆಂಪು ಕಲ್ಲಿನ ಗಣಿಗಾರಿಕೆ ನಡೀತಿದೆ, ಯಾವ ರೀತಿ ನಮ್ಮ ಬೊಕ್ಕಸಕ್ಕೆ ಒಂದೇ ಒಂದು ರೂಪಾಯಿ ಲಾಭ ಕೊಡದೆ ಭ್ರಷ್ಟರ ಜೋಬು ತುಂಬ್ತಾ ಇದೆ, ಯಾವ ರೀತಿ ಅಕ್ರಮಗಳು ಅನಾಚಾರಗಳು ಇಲ್ಲಿ ನಡೀತಾ ಇದೆ ಅನ್ನೋದ್ರ ವಿವರವನ್ನ ತಿಳಿಸ್ತೀನಿ, ಬನ್ನಿ. ಎಸ್, Vijaya Times ನ ಕವರ್ ಸ್ಟೋರಿ ತಂಡ ಈ ಬಾರಿ ದಾಳಿ ಮಾಡ್ತಿದೆ ಅಕ್ರಮ ಕೆಂಪು ಕಲ್ಲಿನ ಗಣಿಯೊಳಗೆ. ಅತ್ಯಂತ ಭಯಾನಕ, ಅಷ್ಟೇ ಅಪಾಯಕಾರಿಯಾದ ಮಾಫಿಯಾ ಇದು. ಆದ್ರೂ ಜೀವ ಬೆದರಿಕೆ ಬಿಟ್ಟು ಈ ಮಾಫಿಯಾದ ಅಡ್ಡದೊಳಗೆ ನುಗ್ಗಿಯೇ ಬಿಟ್ವಿ. ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ನಾರಿಂಗಾನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಈ ಅಕ್ರಮ ಗಣಿಯೊಳಗೆ ನಾವು ದಾಳಿ ಮಾಡಲು ಒಂದು ಬಲವಾದ ಕಾರಣ ಇದೆ. ಅದೇನಂದ್ರೆ, ಇದು ನಮ್ಮ ವಿಧಾನಸಭೆಯ ಅಧ್ಯಕ್ಷರಾಗಿರುವಂತ ಉಳ್ಳಾಲ ಕ್ಷೇತ್ರದ ಶಾಸಕ UT Khader ಅವರಿಗೆ ಸೇರಿರುವಂತ ಕ್ಷೇತ್ರ. ಇಲ್ಲಿ UT Khader ಅವರ ಹೆಸರು ಬಳಸಿ ಪಂಚಾಯಿತಿಯ ನೇತೃತ್ವದಲ್ಲಿ ಗಣಿ ಇಲಾಖೆಯ ಭ್ರಷ್ಟ ಅಧಿಕಾರಿಗಳ ಸಹಕಾರದಲ್ಲಿ ಸರ್ಕಾರದ ಸಾಮಾಜಿಕ ಅರಣ್ಯದಲ್ಲಿ ಅಕ್ರಮ ಗಣಿಗಾರಿಕೆ ನಡೆಯುತ್ತಿದೆ. ಅಷ್ಟೇ ಅಲ್ಲ, ಇಲ್ಲೊಂದು ದೊಡ್ಡ ಪ್ರಮಾದವೇ ನಡೆಯುತ್ತಿದೆ. ಅದೇನು ಗೊತ್ತಾ? ಈ ಅಕ್ರಮ ಗಣಿಗಾರಿಕೆಗೆ ಕೇರಳ ಕರ್ನಾಟಕ ಗಡಿರೇಖೆಯೇ ಮಾಯವಾಗುತ್ತಿದೆ. ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡುವವರು ಕರ್ನಾಟಕ ಕೇರಳದ ಗಡಿರೇಖೆಯನ್ನ ನಾಶ ಮಾಡಿ ಗಣಿಗಾರಿಕೆ ಮಾಡ್ತಿದ್ದಾರೆ.
ಎಂಥ ದುರಂತ ನೋಡಿ. ನಾರಿಂಗಾನ ಗ್ರಾಮ ಇದು ಅತ್ತ ಕೇರಳ ಇತ್ತ ಕರ್ನಾಟಕದ ಮಧ್ಯಭಾಗದಲ್ಲಿರುವಂತ ಒಂದು ಗ್ರಾಮ, ಆಯ್ತಾ? ಈ ಗ್ರಾಮದಲ್ಲಿ ಈ ನಾರಿಂಗಾನ ಗ್ರಾಮ ಒಂದು ಕಚ್ಚಾ ಇದು ಏನು ತ್ಯಾಜ್ಯ ವಿಲೇವಾರಿ ಘಟಕ ಅಂತ ಒಂದು ಇಲ್ಲಿ ಸ್ಥಾಪನೆ ಮಾಡಿದೆ ನೋಡಿ. ಈ ಬಿಲ್ಡಿಂಗ್ ಏನ್ ಕಟ್ತಾ ಇದ್ದಾರೆ, ಈ ಬಿಲ್ಡಿಂಗ್ ನ ಕಲ್ಲು ಕೂಡ ಇದೇ ಅಕ್ರಮ ಕೋರೆಯ ಬಿಲ್ಡಿಂಗ್ ನ ಕಲ್ಲೇ. ಓಕೆ, ಸೊ ಇಲ್ಲಿ ಕಟ್ತಾ ಇದ್ದಾರೆ. ಅಲ್ಲ ರೀ, ಗ್ರಾಮ ಪಂಚಾಯತಿಯವರು ತ್ಯಾಜ್ಯ ಘಟಕದ ಬಿಲ್ಡಿಂಗ್ ಅನ್ನ ಕಟ್ತಾ ಇರುವ ಪಕ್ಕದಲ್ಲೇ ಇಷ್ಟು ದೊಡ್ಡ ಅಕ್ರಮವನ್ನ ಅಲ್ಲಿ ಕಾಣ್ತಾ ಇಲ್ಲ ಅಂತ ಆದ್ರೆ, ಹಾಗಾದ್ರೆ ಇವರೆಲ್ಲರೂ ಕುರುಡರಾಗ್ಬಿಟ್ಟಿದಾರಾ? ಅಥವಾ ಈ ಪಂಚಾಯತಿನ ಅಧ್ಯಕ್ಷರು ಮತ್ತು ಇತರ ಸದಸ್ಯರಿಗೂ ಕೂಡ ಸಮಥಿಂಗ್ ಸೇರ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ ಇಲ್ಲಿ ಕೇಳಬೇಕಾಗುತ್ತೆ, ನೇರವಾಗಿ ಕೇಳಬೇಕಾಗುತ್ತೆ. ಈಗ ಸ್ಥಳೀಯರು ಯಾರಾದ್ರೂ ದೂರು ಕೊಟ್ರೆ ಅವರ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಅವರಿಗೆ ಧಮಕಿ ಹಾಕುವಂಥದ್ದು, ಇಂಥ ಕೆಲಸ ಎಲ್ಲ ನಡೆಯುತ್ತೆ. ಈಗ ಪರ್ಮಿಷನ್ ಕೇಳಿದ್ರೆ ಪರ್ಮಿಷನ್ ಕೊಡ್ತಾ ಇಲ್ಲ.